ಹಲೋ ಫ್ರೆಂಡ್ಸ್, ನಮಸ್ತೆ. ನಮ್ಮ ಅಡುಗೆ ನಿಮ್ಮ ರುಚಿಗೆ ಸ್ವಾಗತ. ಉಪ್ಪಿಟ್ ರವೆಯಿಂದ ಕಡುಬು ಮಾಡುವಾಗ ತಪ್ಪದೇ ಈ ರೀತಿ ಮಾಡಿ ನೋಡಿ, ತುಂಬಾ ಸೂಪರಾಗಿ ಬೆಣ್ಣೆ ಥರ ಬರುತ್ತೆ. ಹಾಗೆಯೇ ರುಚಿ ಅಂತೂ ಸೂಪರಾಗಿರುತ್ತೆ ಆಯಿತಾ. ಬನ್ನಿ ಹಾಗಾದರೆ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಒಂದು ದಪ್ಪ ತಳದ ಬಾಣಲೆಯನ್ನು ಒಲೆ ಮೇಲಿಟ್ಟು ಅದಕ್ಕೆ 1 ಟೇಬಲ್ ಚಮಚದಷ್ಟು ತುಪ್ಪ ಹಾಕೊಳ್ತಾ ಇದ್ದೀನಿ. ಮೊದಲನೇ ಟಿಪ್ಸ್ ಈ ತುಪ್ಪನೇ. ತುಪ್ಪ ಹಾಕ್ಕೊಂಡು ಮಾಡಿ ನೋಡಿ, ತುಂಬಾ ರುಚಿಯಾಗಿ ಬರುತ್ತೆ. ನಂತರ ಇದಕ್ಕೆ 1 ಟೀ ಚಮಚದಷ್ಟು ಉದ್ದಿನಬೇಳೆ, ನಂತರ ಅರ್ಧ ಟೀ ಚಮಚದಷ್ಟು ಜೀರಿಗೆ ಹಾಕ್ತಾ ಇದ್ದೀನಿ. ಒಂದು ಹಸಿಮೆಣಸಿನಕಾಯಿಯನ್ನು ಸಣ್ಣಗೆ ಹೆಚ್ಚಿ ಹಾಕ್ತಾ ಇದ್ದೀನಿ. ಆನಂತರ ಎರಡನೇ ಟಿಪ್ಸ್ ಏನು ಗೊತ್ತಾ, ಶುಂಠಿ. ಶುಂಠಿ ಹಾಕೋದು ಮರಿಬೇಡಿ. 1 ಇಂಚು ಗಾತ್ರದ ಶುಂಠಿಯನ್ನು ಸಣ್ಣಗೆ ಹೆಚ್ಚಿ ಹಾಕಿ ತುಂಬಾ ಚೆನ್ನಾಗಿ ಬರುತ್ತೆ. ನಂತರ ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಆ ಉದ್ದಿನಬೇಳೆ ಅದರಲ್ಲಿ ಫ್ರೈ ಆಗಬೇಕು ಅಷ್ಟೇ. ಇದು ಫ್ರೈ ಆದಮೇಲೆ ಇದಕ್ಕೆ ನೀರು ಸೇರಿಸ್ಕೊಳ್ಳೋಣ. ನೀವು ಯಾವ ಲೋಟದಲ್ಲಿ ರವೆ ತಗೊಳ್ತೀರಿ ಅದರಲ್ಲಿ 2 ಲೋಟದಷ್ಟು ನೀರು ಹಾಕೊಳ್ಳಿ. ಈಗ ಇದಕ್ಕೆ ಒಂದು 2 ಹಿಡಿಯಷ್ಟು ಅಥವಾ 1 ಹಿಡಿಯಷ್ಟು ತೆಂಗಿನ ತುರಿಯನ್ನು ಸೇರಿಸ್ಕೊಂಡು ಅರ್ಧ ಟೀ ಚಮಚದಷ್ಟು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಈ ನೀರು ಈಗ ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಮೇಲೆ ರವೆಯನ್ನು ಸೇರಿಸ್ಕೋಬೇಕು. ಈಗ ನೋಡಿ, ನೀರು ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ನೀರು ಹಾಕಿದ ಲೋಟದಲ್ಲೇ 1 ಲೋಟದಷ್ಟು ರವೆ ಸೇರಿಸ್ತಾ ಇದ್ದೀನಿ. ರವೆಯನ್ನು ಹುರಿಬೇಡಿ, ಹಾಗೇನೆ ಹಾಕಿ ಆಯಿತಾ. ಒಂದು ಕೈಯಿಂದ ರವೆ ಹಾಕಿಬಿಟ್ಟು ಇನ್ನೊಂದು ಕೈಯಿಂದ ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಗಂಟು ಗಂಟಾಗುತ್ತೆ. ನಂತರ ಈ ರೀತಿ ಹೈ ಫ್ಲೇಮ್ನಲ್ಲೇ ಉರಿಯನ್ನು ಇಟ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇರಿ. ತಕ್ಷಣವೇ ಇದು ಗಟ್ಟಿಯಾಗುತ್ತೆ. ಇದೇ ರೀತಿ ನಾವು ಉಪ್ಪಿಟ್ಟಿಗೆ ಮಾಡ್ತೀವಲ್ವ, ಉಪ್ಪಿಟ್ಟಿಗೆ ಆದರೆ ಅದು ಸ್ವಲ್ಪ ಬೇಯಲಿಕ್ಕೆ ಬಿಡಬೇಕು ಮತ್ತು ನಿಧಾನ ಉರಿಯಲ್ಲಿ ಮಾಡ್ತೀವಿ. ಇದು ಹಾಗಲ್ಲ, ದೊಡ್ಡ ಉರಿಯಲ್ಲೇ ಇಟ್ಕೊಂಡು ತಕ್ಷಣ ಅದು ಗಟ್ಟಿ ಆದರೆ ಸಾಕು. ಈ ರೀತಿ ನೋಡಿ, ಇದು ಗಟ್ಟಿಯಾಗಿ ಇರಬೇಕು ಆಯಿತಾ. ಗಟ್ಟಿ ಆದಮೇಲೆ ಇದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡ್ತಾ ಇದ್ದೀನಿ. ತಣ್ಣಗಾದ್ಮೇಲೆ ಇದನ್ನು ಸೌಟಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಕಲಸ್ಕೊಳ್ಳಿ. ಆವಾಗ ಅದು ಆ ಗಂಟು ಗಂಟೆ ಏನಾದರೂ ಇದ್ದರೆ ಎಲ್ಲ ಹೋಗುತ್ತೆ. ಮತ್ತು ನಮಗೆ ಅದು ಉಂಡೆ ಕಟ್ಟಲಿಕ್ಕೆ ಕೂಡ ಈಸಿ ಆಗುತ್ತೆ. ಈ ಥರ ಮಾಡಿಕೊಂಡು ಇದರಿಂದ ನಿಮಗೆ ಬೇಕಾದ ಸೈಜ್ಗೆ ಉಂಡೆಗಳನ್ನು ಮಾಡ್ಕೊಳ್ಳಿ. ಮಾಮೂಲಾಗಿ ಕಡುಬು ಯಾವ ಸೈಜ್ಗೆ ಇದೆ ಆ ಸೈಜ್ಗೆ ಉಂಡೆಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಇದು ಉಪ್ಪಿಟ್ಟನ್ನೇ ನಾವು ಕಡುಬು ಮಾಡಿದ್ದೀವಿ ಅಂತ ಅಂದ್ಕೋಬೇಡಿ. ಉಪ್ಪಿಟ್ಟು ಒಂದು ರುಚಿ ಆದರೆ ಈ ಉಂಡೆ ಮಾಡಿ ನಾವು ಹಬೆಯಲ್ಲಿ ಬೇಯಿಸಿ ತಿಂತೀವಲ್ವ, ಆವಾಗ ತುಂಬ ಡಿಫ್ರೆಂಟ್ ಆದ ಟೇಸ್ಟ್ ಇರುತ್ತೆ. ನೀವು ಈ ರೀತಿ ಒಂದ್ಸರ್ತಿ ಮಾಡಿ ನೋಡಿ. ಅದೇ ರೀತಿ ಇದನ್ನು ತುಪ್ಪದಲ್ಲಿ ಮಾಡೋದ್ರಿಂದ ತುಂಬ ಒಂದು ಬೇರೆಯೇ ರುಚಿ ಇರುತ್ತೆ ಆಯಿತಾ. ಈಗ ಎಲ್ಲ ಕಡುಬು ಮಾಡಿ ಆದಮೇಲೆ ಹಬೆಯಲ್ಲಿ ಇದನ್ನು ಬೇಯಿಸ್ಕೋಬೇಕು.
ನಾನೊಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಅದನ್ನು ಎಲ್ಲವನ್ನು ಇಟ್ಟು ಈಗ ಮುಚ್ಚಿ, ಅಂದರೆ ನೀರು ಚೆನ್ನಾಗಿ ಕುದಿ ಬರ್ತಾ ಇರಬೇಕು. ಹೈ ಫ್ಲೇಮ್ನಲ್ಲಿಟ್ಟು ನೀರು ಚೆನ್ನಾಗಿ ಜೋರಾಗಿ ಕುದಿ ಬರ್ತಾ ಇರುತ್ತಲ್ವ, ಆವಾಗ ಇದನ್ನು ಇಟ್ಟು ಮುಚ್ಚಳ ಮುಚ್ಚಿ 5 ನಿಮಿಷ ಬೇಯಿಸಿದರೆ ಸಾಕು. ಸರಿಯಾಗಿ 5 ನಿಮಿಷ ಬೇಯಿಸಿದ್ದೀನಿ, ಕಡುಬು ರೆಡಿಯಾಗಿದೆ. ಇದು ತುಪ್ಪದಲ್ಲಿ ಮಾಡಿರೋದ್ರಿಂದ ಈ ಸಪಾತ ಭಕ್ಷ್ಯ ತಿಂತೀವಲ್ವ, ಅದೇ ರೀತಿ ನಮಗೆ ಪರಿಮಳ ಬರುತ್ತೆ. ಇದು ಕಡುಬು ತಿನ್ನುವಾಗ ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಒಂದ್ಸರ್ತಿ ಇದನ್ನು ಟ್ರೈ ಮಾಡಿ ನೋಡಿ. chutney ಜೊತೆಗೂ ಕೂಡ ಚೆನ್ನಾಗಿರುತ್ತೆ ಇದು. chutney ಅಂದರೆ ಟೊಮೆಟೊ chutney ಮಾಡಿದ್ರು ಇದಕ್ಕೆ ತುಂಬಾ ಸೂಪರಾಗಿರುತ್ತೆ, ಆಯಿತಾ? ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.